ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಮೂವತ್ತೊಂದು. ಮೈಸೂರಿನ ನಂಜನಮಳಿಗೆಯ ಜೆಎಲ್ಬಿ ರಸ್ತೆಯಲ್ಲಿನ ನಾದಬ್ರಹ್ಮ ಸಂಗೀತ ಸಭಾಂಗಣದಲ್ಲಿ ವೇದಶಾಸ್ತ್ರ ಪೋಷಿಣಿ ಸಭಾ ವತಿಯಿಂದ ವಿದ್ವಾಂಸರ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಐಎಎಸ್ ಅಧಿಕಾರಿ ಎ ರಾಮಸ್ವಾಮಿ, ವೇದಶಾಸ್ತ್ರ ಪೋಷಿಣಿ ಸಭಾದ ಅಧ್ಯಕ್ಷರಾದ ವಿದ್ವಾನ್ ಪ್ರೊಫೆಸರ್ ಬಿ ಎನ್ ನಾಗರಾಜ ಭಟ್ಟ, ಸಭಾದ ಗೌರವ ಕಾರ್ಯದರ್ಶಿ ವಿದ್ವಾನ್ ಎ ಎಂ ಚಂದ್ರಶೇಖರ, ಸಭಾದ ವೆಂಕಟರಾಮನ್ ಭಟ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿದ್ವಾಂಸರುಗಳಾದ ವಿದ್ವಾನ್ ಪಳ್ಳತಡ್ಕ ಶಂಕರನಾರಾಯಣ ಭಟ್ಟ, ವಿದ್ವಾನ್ ಕೆ ರಾಜಗೋಪಾಲಾಚಾರ್ಯ, ವಿದ್ವಾನ್ ಟಿ ಎನ್ ಪ್ರಭಾಕರ್, ವಿದ್ವಾನ್ ಜಿ ಮಹಾಬಲೇಶ್ವರ ಭಟ್ಟ, ವಿದ್ವಾನ್ ಎಸ್ ರಂಗನಾಥರವರು ಸೇರಿದಂತೆ ಮತ್ತಿತರರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮ ವೇದಶಾಸ್ತ್ರಗಳ ಪರಂಪರೆಯನ್ನ ಉಳಿಸಬೇಕು, ಮುಂದಿನ ಪೀಳಿಗೆಯೂ ಕೂಡ ನಾವು ನೀಡಬೇಕು. ಹಾಗೆಯೇ ಮುಂದಿನ ಜನಾಂಗ ಹಿಂದೆ ಇಂತಹ ವಿದ್ವಾಂಸರು, ಶ್ರೇಷ್ಠ ವಿದ್ವಾಂಸರಿದ್ದರು ಎಂಬುದಾಗಿ ಅರಿತುಕೊಳ್ಳಬೇಕು ಎಂಬ ದೃಷ್ಟಿಯಿಂದ ಹಾಗೂ ನಮ್ಮ ವೇದಶಾಸ್ತ್ರ ಪೋಷಿಣಿ ಸಭೆಯು ಅನ್ವರ್ಥವಾಗಬೇಕು ಎಂಬ ದೃಷ್ಟಿಯಿಂದಲೂ ಕೂಡ ವೇದಶಾಸ್ತ್ರ ವಿದ್ವಾಂಸರನ್ನ ಕಳೆದ ಮೂವತ್ತೆರಡು ವರ್ಷಗಳಿಂದ ನಾವು ಗೌರವಿಸ್ತಾ ಬಂದಿದ್ದೇವೆ. ಈ ಗೌರವವು ಕೇವಲ ವೇದಶಾಸ್ತ್ರ ವಿದ್ವಾಂಸರಿಗಲ್ಲ, ಇದು ಸಮಾಜಕ್ಕೆ, ವೇದಶಾಸ್ತ್ರ ಅಧ್ಯಯನ ಮಾಡಿರ್ತಕ್ಕಂತಹ ಎಲ್ಲ ವಿದ್ವಾಂಸರಿಗೆ ನಾವು ಸಲ್ಲಿಸ್ತಕ್ಕಂತಹ ಗೌರವ ಎಂಬುದಾಗಿ ನಾವು ಭಾವಿಸಿದ್ದೇವೆ. ಹಾಗೆಯೇ ನಮ್ಮ ವಿದ್ಯಾರ್ಥಿಗಳು ಕೂಡ ಪ್ರೇರಿತರಾಗಿ ಮುಂದೆ ತಮ್ಮ ವ್ಯಾಸಂಗದಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿಯನ್ನು ತಳೆದು ತಾವೂ ಇವರ ಹಾಗೆ ವಿದ್ವಾಂಸರಾಗಬೇಕು ಎಂಬತಕ್ಕಂತಹ ಮನೋಭಾವನೆ ಮೂಡಲಿ ಎಂಬ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಲ್ಲೆಲ್ಲಿಂದ ನೀವು ಈ ಸೆಲೆಕ್ಟ್ ಮಾಡಿದ್ರೆ ಅಂದರೆ ವಿದ್ವಾಂಸ
ನಾವು ಸಂಪೂರ್ಣ karnataka ದಲ್ಲೇ ಇರ್ತಕ್ಕಂತಹ ಶ್ರೇಷ್ಠ ವಿದ್ವಾಂಸರನ್ನ ಆಯ್ಕೆ ಮಾಡಿಕೊಳ್ತಾ ಇದ್ದೇವೆ. ಇಷ್ಟರವರೆಗೆ ಸುಮಾರು ನೂರ ಇಪ್ಪತ್ತೆಂಟು ಜನ ವಿದ್ವಾಂಸರನ್ನ ಗೌರವಿಸಿದ್ದೇವೆ. ಈ ಸಾರಿ ಹತ್ತು ಜನ ವಿದ್ವಾಂಸರನ್ನ ನಾವು ಗೌರವಿಸ್ತಾ ಇದ್ದೇವೆ. ಇವರಲ್ಲಿ ಬೆಳಗಾವಿ ಮತ್ತು ಗುಲ್ಬರ್ಗ ಆ ಕಡೆಯಿಂದ ಬರಬೇಕಾದಂತಹ ವಿದ್ವಾಂಸರು ಬಂದಿಲ್ಲ. ಫೆಬ್ರವರಿ ಹತ್ತನೇ ತಾರೀಕು ಅವರಿಗೆ ನಾವು ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ.
ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ನೀವು?
ಕಳೆದ ಮೂವತ್ತೆರಡು ವರ್ಷದಿಂದ ನಾವು ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ವೇದಶಾಸ್ತ್ರ ವಿದ್ವಾಂಸರನ್ನ ಗೌರವಿಸ್ತಾ ಇದ್ದೇವೆ. ಕರೋನಾ ಕಾಲದಿಂದ ಮೂರು ವರ್ಷ ಇದು ಸ್ಥಗಿತಗೊಂಡಿದೆ ಅಷ್ಟೇನೆ.
ತಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ, ಗೌರವ ಕಾರ್ಯದರ್ಶಿ, ವೇದಶಾಸ್ತ್ರ ಪೋಷಿಣಿ ಸಭಾ.
ಪೀಯೂಷ ಯೂಷಾಯತೆ ಲೇಖೋ ಯಸ್ಯ ಸದಾ ನಿರಸ್ತತಿಮಿರೋ ಲೋಕಸ್ಯ ಸೂರ್ಯಾಯತೆ ಬುದ್ಧಿರ್ಯಸ್ಯ.
ಜಾಜ್ವಲೀತಿ ರವಿವಚ್ಛಾಸ್ತ್ರಾರ್ಥ ಸಂಶೋಧನೆ ತಂ ವಂದೇ ವಿನಯಾನತೋ ನುತಗುಣಂ ಶ್ರೀ ರಂಗನಾಥಂ ಬುಧಂ. ಅವರಿಗೂ ಕೂಡ ನನ್ನ ಅಭಿನಂದನೆಯ ನಮಸ್ಕಾರಗಳನ್ನ ಈಗಲೇ ಅರ್ಪಿಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.